All I want is some tender love from you, baby. Oh, been so long. Why you keeping me waiting? Why you keeping me waiting? All I want, tender love from you, been so long. Tender love.
Hi, hello, ನಮಸ್ಕಾರ. Welcome back to Village Food friends. ಇವತ್ತು ನೋಡ್ರಿ, ನಾನು ಬದನೆಕಾಯಿ ಎಣ್ಗಾಯಿ ಪಲ್ಯ ಮಾಡ್ತಾ ಇದ್ದೀನಿ ರೀ. ಸೊ ಇನ್ನೊಂದು ಸ್ಪೆಷಲ್ ಏನಪ್ಪ ಅಂದ್ರೆ, ನಾನು ಎಣ್ಗಾಯಿ ಪಲ್ಯದಾಗ ಮೆಂತ್ಯ ಸೊಪ್ಪನ್ನು ಹಾಕಿ ಮಾಡ್ತಾ ಇದ್ದೀನಿ ರೀ. ಸೊ ಬರ್ರಿ ಫ್ರೆಂಡ್ಸ್, ಮತ್ತೆ ಯಾಕೆ ತಡ ಮಾಡೋದು, ಏನೆಲ್ಲ ಮಸಾಲೆ ಬೇಕು ಅನ್ನೋದು ನೋಡೋಣ. ಸೊ ನೋಡಿರಿ ಫ್ರೆಂಡ್ಸ್, ಫಸ್ಟಾಗಿ ನಾನು ಕೊಬ್ಬರಿ, ಟಮಾಟಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ, ಚಕ್ಕೆ, ಏಲಕ್ಕಿ, ಲವಂಗ, ಹಸಿ ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ತೊಗೊಂಡಿದ್ದೀನಿ ರೀ ಫ್ರೆಂಡ್ಸ. ಒಂದು ಕಡೆ ಮತ್ತು ಬದ್ನೆಕಾಯಿನ ಒಂದು ಅರ್ಧ ಕಿಲೋ ಅಷ್ಟು ತೊಗೊಂಡಿದ್ದೀನಿ ರೀ. ಅರ್ಧ ಕಿಲೋ ಅಷ್ಟು ನಾನು ಇವತ್ತು ಪಲ್ಯನ ಮಾಡ್ತಾಯಿದ್ದೀನಿ ರೀ. ಅಂದ್ರೆ ನಮ್ಗೆ ಮನ್ಯಾಗ ಜಾಸ್ತಿ ಜನ ಇದ್ರೆ ಜಾಸ್ತಿ ಮಾಡ್ಕೊಬೋದು ರೀ, ಕಮ್ಮಿ ಇದ್ರೆ ಕಮ್ಮಿನೂ ಮಾಡ್ಕೊಬೋದು ರೀ. ಈಗ ನೋಡಿರಿ ಫ್ರೆಂಡ್ಸ, ಇದೆಲ್ಲ ಮಸಾಲೆ ಈಗ ನಾನು ಫಸ್ಟಾಗಿ ರುಬ್ಕೊತೇನೆ ರೀ. ಯಾಕಂದರೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದ ಐತ್ರಿ. ಈಗ ಲೇಟೂ ಆಗಂಗಿಲ್ಲ, ಏನಿಲ್ಲ ರೀ ನಮ್ಗೆ ಪಲ್ಯ ಮಾಡೋದನ್ನು. ಸೊ ಈಗ ನೋಡಿರಿ ಫ್ರೆಂಡ್ಸ, ನಾನೀಗ ಫಸ್ಟಾಗಿ ಜಾರ್ಗೆ ಎಲ್ಲ ಮಸಾಲೆನ ಹಾಕ್ಕೊಳಕತ್ತೀನಿ ರೀ. ಸೊ ನೋಡಿರಿ, ಎಲ್ಲ ಹಾಕ್ಕೊಂಡೆ. ಈಗ ನಾನು ಇದನ್ನು ಮಿಕ್ಸಿ ಮಾಡ್ಕೊಂಬಿಡ್ತೀನಿ ರೀ. ಯಾಕಂದ್ರೆ ಇದನ್ನು ಮಿಕ್ಸಿ ಮಾಡಿ ಇಟ್ಕೊಂಡ್ರೆ ನಮ್ಗೆ ಆಮೇಲೆ ಬದ್ನೆಕಾಯಿದು ರೆಡಿ ಮಾಡ್ಕೊಳಕ್ಕೆ ಬರ್ತೈತೆ ರೀ. ಈಗ ನೋಡಿರಿ, ಇದಂತೂ ರೆಡಿ ಆತ್ರಿ. ಸೊ ಈ ಕಡೆ ಬದ್ನೆಕಾಯಿ ನೋಡಿರಿ, ಬದ್ನೆಕಾಯಿ ಒಂದ್ರಾಗ ನಾಲ್ಕು ಭಾಗ ಮಾಡ್ಬೇಕು ರೀ. ಅಂದ್ರೆ ಎಲ್ಲ ಪೀಸ್ ಪೀಸ್ ಮಾಡಬಾರ್ದ್ರಿ, ನಾವು ಒಂದೇ ಇದ್ರಾಗ ನಾಲ್ಕು ಹೋಳು ಆದಂಗೆ ಮಾಡ್ಬೇಕು ರೀ. ಈಗ ಇದು ಈ ಥರ ನಾವು ನಾಲ್ಕು ಭಾಗ ಕಟ್ ಮಾಡ್ಕೋಬೇಕ್ರಿ. ಯಾಕಂದ್ರೆ ಒಂದು ಸ್ವಲ್ಪ ಚಾಕು ಹರ್ತಿಲ್ರಿ, ಅದ್ರ ಸಂಬಂಧ. ನೋಡಿರಿ ಫ್ರೆಂಡ್ಸ, ಮುಳ್ಗಾಯಿ ಅಂತೂ ಎಷ್ಟು ಎಳೆ ಅದಾವ್ರಿ, ಸಿಕ್ಕಾಪಟ್ಟೆ ಮಸ್ತೂ ಅದಾವ್ರಿ. ಎಳೆ ಇರೋ ಸಂಬಂಧ ಇವತ್ತು ನಾವು ಎಣ್ಗಾಯಿ ಪಲ್ಯನ ಮಾಡ್ತಾಯಿದ್ದೀವಿ ರೀ. ಅದು ಈ ಮೆಂತ್ಯ ಸೊಪ್ಪು ಹಾಕಿ ಅಂದ್ರೆ ಸೂಪರಾಗಿರುತ್ತೆ ರೀ ಫ್ರೆಂಡ್ಸ. ಅದು ರೊಟ್ಟಿ ಚಪಾತಿ ಜೊತೆ ಅಂತೂ ಸೂಪರ್ ಕಾಂಬಿನೇಷನ್ ರೀ. ಇವತ್ತಿನ ಈ ಪಲ್ಯ ನೀವು ಮಿಸ್ ಮಾಡದೆ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಯಾಕಂದ್ರೆ ನೀವು ಕೂಡ ಮನ್ಯಾಗ ಮಾಡ್ಕೋಬೋದು ರೀ ಇದೇ ಥರ ರೆಸಿಪಿನ. ಸೊ ನಿಮ್ಮ ಮನ್ಯಾಗೂ ಟ್ರೈ ಮಾಡಿ ಹೇಳ್ರಿ ನಂಗೆ ಒಂದು ಕಮೆಂಟ್ ಮಾಡಿ. ಸೊ ನೋಡಿರಿ, ಎಲ್ಲ ಕಟ್ ಮಾಡ್ಕೊಂಡೆ ನಾನು ಬದನೆಕಾಯಿನ. ಈ ಥರ ನೋಡಿರಿ, ಈ ಥರ ನಾವು ಒಂದ್ರಾಗ ನಾಲ್ಕು ಭಾಗ ಅಷ್ಟು ನಾವು ಕಟ್ ಮಾಡ್ಕೋಬೇಕು ರೀ. ಈಗ ಇದಕ್ಕೆ ನೀರು ನಾವು ನೀರಿನಾಗ ಒಂದು ಸ್ವಲ್ಪ ಬದ್ನೆಕಾಯಿ ಹಾಕಿದ ಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕೋಬೇಕು ರೀ. ಯಾಕಂದ್ರೆ ಅವು ಬದ್ನೆಕಾಯಿ ಏನು ಆಕ್ಕವು ಅಂದ್ರೆ ಏನು ಕರ್ರಗಾಗ್ಬಿಡ್ತಾವೆ ರೀ. ಅದ್ರ ಸಂಬಂಧ ನಾವು ಅದನ್ನು ಇದು ಮಾಡ್ಕೊಂಡು ಬಿಡ್ಬೇಕು ರೀ. ಉಪ್ಪು ಹಾಕ್ಕೊಂಡ್ಬಿಟ್ರೆ ಒಂದು ಸ್ವಲ್ಪ ಕರ್ರಗೆ ಆಗಂಗಿಲ್ಲ ರೀ ಬದ್ನೆಕಾಯಿ. ಈಗ ನೋಡಿರಿ, ಬದ್ನೆಕಾಯಿ ಎಲ್ಲ ಇದು ಮಾಡ್ಕೊಂಡ್ವಿ ರೀ. ಕಟ್ ಮಾಡ್ಕೊಂಡ್ಮೇಲೆ ಒಂದು ಚೂರು ಮಸಾಲೆ ತೊಗೊಂಡೇವಿ ರೀ ಒಂದು ಪ್ಲೇಟ್ನಾಗ. ಆ ಮಸಾಲೆಗೆ ಉಪ್ಪು, ಅರ್ಶಿನದ ಪುಡಿ ಎಲ್ಲ ಹಾಕ್ಕೊಳಕತ್ತೀನಿ ರೀ. ಯಾಕಂದ್ರೆ ಹಸಿಮೆಣ್ಸಿನ್ಕಾಯಿ ಹಾಕಿ ನಾವು ಇದು ಆಲ್ರೆಡಿ ಮಸಾಲೆನ ತಿರ್ವಿದ್ದೈತ್ರಿ. ಅದ್ರ ಸಂಬಂಧ ನಾನು ಖಾರ ಪುಡಿ ಏನು ಹಾಕಿಲ್ಲ ರೀ ಇದಕ್ಕೆ. ಹಸಿಮೆಣ್ಸಿನ್ಕಾಯಿ ಪಲ್ಯನ ಮಾಡಾಕತ್ತೀವಿ ರೀ. ಈಗ ನೋಡಿರಿ, ಈ ಮಸಾಲೆನ ಎಲ್ಲ ಮಿಕ್ಸ್ ಮಾಡ್ಕೊಂಡೀವಿ ರೀ. ಮಾಡ್ಕೊಂಡ್ಮೇಲೆ ಈಗ ಒಂದೊಂದಾಗಿ ಬದ್ನೆಕಾಯಾಗ ಒಂದು ಸ್ವಲ್ಪ ಮಸಾಲೆನ ಹಾಕೋಬೇಕು ರೀ. ಅವು ಎಲ್ಲ ತುಂಬೇಕು ರೀ ಒಳಗಡೆ.
ಇದು ಏನಪ್ಪ ಅಂದ್ರೆ ಡೊಣ್ ಮೆಣಸಿನ್ಕಾಯಿ ಮಾಡ್ತೀವಲ್ಲ ರೀ ಎಣ್ಗಾಯಿ ಪಲ್ಯ ಅಂತಂದು, ಅದೇ ಥರ ರೀ ಸೇಮ್ ಇದು ಕೂಡ. ಅದಕ್ಕೆ ಉಳ್ಳಾಗಡ್ಡಿನೂ ಹಾಕ್ಬೋದು ರೀ ಇದಕ್ಕೂ. ಆಮೇಲೆ ನಾವು ಮಸಾಲೆನೂ ಕೂಡ ಹಾಕ್ಕೋಬೋದು ರೀ. ಆಮೇಲೆ ಶೇಂಗಾ ರುಬ್ಬಿನೂ ಹಾಕ್ಕೋಬೋದು ರೀ. ನಮ್ಗೆ ಯಾವ ಥರ ಬರ್ತೈತಿ ನಾವು ಆ ಥರನೂ ಮಾಡ್ಕೋಬೋದು ರೀ. ನಾವು ಇವತ್ತು ಮಾಡ್ತಾ ಇರೋದು ರೆಸಿಪಿ ಇದು ಸೇಮ್ ಮಟನ್ ಪಲ್ಯನ ನಾವು ಹೆಂಗೆ ಮಾಡ್ತೀವಿ ಅದೇ ಥರ ಇದಕ್ಕೆ ಮಸಾಲೆ ನಾನು ಇವತ್ತು ತೆಗ್ದಿದ್ದೀನಿ ರೀ. ಈಗ ನೋಡಿರಿ ಎಲ್ಲ ಬದನೆಕಾಯಿಗೆ ನಾವು ಇದನ್ನು ಮಸಾಲೆನ ತುಂಬ್ಕೊತಾ ಇದ್ದೀವಿ ರೀ. ಸೊ ನೋಡಿರಿ ಉಳ್ಕಿದ್ದನ್ನು ಮಸಾಲೆ ನಾವು ಹಂಗೆ ಇಟ್ಕೋಬೇಕು ರೀ, ಯಾಕಂದ್ರೆ ನಮ್ಗೆ ಆಮೇಲೆ ಗಸಿಗೆ ಬೇಕಲ್ರಿ, ಅದ್ರ ಸಂಬಂಧ. ಈಗ ಇದನ್ನು ನೋಡಿರಿ ಎಲ್ಲದು ಈಗ ರೆಡಿ ಆಯ್ತು ರೀ ನಮ್ಮ ಬದನೆಕಾಯಿ ಪಲ್ಯ ಮಾಡಾಕ. ನಾವು ಈಗ ಒಂದು ಪ್ಯಾನ್ ಇಟ್ಕೊಳ್ಳೋಣ ರೀ. ಸೊ ಈಗ ನೋಡಿರಿ ಎಲ್ಲದು ಈ ಥರ ನಾವು ತುಂಬ್ಕೋಬೇಕು. ಮಸ್ತಾಗಿ ಮಸಾಲೆನೂ ತುಂಬ್ಕೊಂಡಿದ್ದಾಯಿತು ಬದನೆಕಾಯಿಗೆ. ಇನ್ನೊಂದು ಏನಪ್ಪ ಅಂದ್ರೆ ನಮ್ಮ ಹಳ್ಳಿ ಸೈಡ ನಾವು ಮುಳ್ಗಾಯಿ ಅಂತೇವೆ ರೀ. ಸೊ ಇದು ಈ ವಿಡಿಯೋದಾಗ ನಾವು ಬದನೆಕಾಯಿ ಬದನೆಕಾಯಿ ಅನ್ಬೇಕಂದ್ರೆ ನಮ್ಗೆ ಒಂಚೂರು ಕಷ್ಟ ಆಗ್ಬೋದು ರೀ ಫ್ರೆಂಡ್ಸ. ಈಗ ನೋಡಿರಿ ಫಸ್ಟಾಗಿ ನಾನು ಪ್ಯಾನನ್ನು ಇಟ್ಕೊಂಡು ಒಂದು ನಮ್ಗೆ ಪಲ್ಯಗೆ ಎಷ್ಟು ಬೇಕೋ ಅಷ್ಟನ್ನು ಎಣ್ಣೆನ ಹಾಕ್ಕೊಂಡಿದ್ದೀನಿ ರೀ. ಹಾಕ್ಕೊಂಡು ಈಗ ನೋಡಿರಿ ಎಣ್ಣೆನೂ ಬಿಸಿ ಆಗೈತಿ. ಒಂದೊಂದಾಗಿ ಮುಳ್ಗಾಯಿನ ಹಾಕ್ಕೊತ ಹೋಗೋಣ ರೀ ನಾವು. ಸಾರಿ, ಮುಳ್ಗಾಯಿನೂ ಅಂದೇನು ರೀ ಫ್ರೆಂಡ್ಸ, ಮುಳ್ಗಾಯಿ ಬದನೆಕಾಯಿ ಒಂದೇ ರೀ ಎರಡು. ಸೊ ಈಗ ನೋಡಿರಿ ಎಲ್ಲ ಬದನೆಕಾಯಿನ ನಾನು ಹಾಕ್ಕೊಳಾಗತ್ತೇನೆ. ಈಗ ಇದನ್ನು ನಾವು ಎಣ್ಣೆಗ ಫ್ರೈ ಮಾಡ್ಕೋಬೇಕ್ರಿ. ಎಣ್ಣೆಗ ಫ್ರೈ ಮಾಡಿದಷ್ಟು ನಮ್ಗೆ ಪಲ್ಯ ಭಾಳ ರುಚಿ ಆಕೈತ್ರಿ. ಅಂದ್ರೆ ಹೆಂಗಪ್ಪ ಅಂದ್ರೆ ನಮ್ಗೆ ಅದನ್ನು ಚಲೋತ್ನಂಗೆ ನಾವು ಒಂದು ಸ್ವಲ್ಪ ಎಣ್ಣೆಗ ಫ್ರೈ ಮಾಡಿದ್ರೆ ಮಸಾಲೆ ಬದನೆಕಾಯಾಗ ಒಂದು ಸ್ವಲ್ಪ ಉಳಿತೈತ್ರಿ. ಇಲ್ಲಿಕರ ನಾವು ಹಾಕಿದ ಕೂಡಲೇ ನಾ ಹಂಗೆ ಒಂದು ಸ್ವಲ್ಪ ಮಿಕ್ಸ್ ಮಾಡಕ್ಕೆ ಹೋದ್ರೆ ಎಲ್ಲ ಬದನೆಕಾಯಿ ಕಾಯಾಗ ಏನು ನಾವು ಮಸಾಲೆನ ತುಂಬಿರ್ತೇವೆ ಅದನ್ನು ಹೊರಗೆ ಬರೋ ಚಾನ್ಸಸ್ ಇರ್ತೈತೆ ರೀ. ಮತ್ತು ಆ ಬದನೆಕಾಯಿಗೆ ಹತ್ಕೊಳಂಗೆ ಇಲ್ಲ ರೀ ಮಸಾಲೆ. ಅದ್ರ ಸಂಬಂಧ ಈಗ ನಾವು ಇದನ್ನು ಹಾಕ್ಕೊಂಡ್ಮೇಲೆ ಒಂಚೂರು 5 ನಿಮಿಷ ಫ್ರೈ ಆಗಾಕ ಬಿಡ್ಬೇಕು ರೀ. ಫ್ರೈ ಆದಮೇಲೆ ನಾವು ಆಮೇಲೆ ಒಂದು ಚಮಚ ಸಹಾಯದಿಂದ ನಾವು ಎಲ್ಲ ಮಿಕ್ಸ್ ಮಾಡ್ಕೋಬೇಕು ರೀ. ನೋಡಿರಿ ಫ್ರೆಂಡ್ಸ್, ಈಗ ಅರ್ಧ ಕಿಲೋ ಬದನೆಕಾಯಿ ಹಾಕಿನಲ್ರಿ. ಸೊ ಹಾಕಾಕ ಒಂದು ಸ್ವಲ್ಪ ಜಾಸ್ತಿ <laughs> ಟೈಮ್ನು ಹಿಡಿತೈತ್ರಿ. ನೋಡಿರಿ ಇಷ್ಟು ಟೈಮ್ ಹಿಡಿಯಾಕತ್ತೈತಿ. ಈಗ ನೋಡಿರಿ ಎಲ್ಲ ಬದನೆಕಾಯಿ ಅಂತೂ ನಾನು ಹಾಕಾಕತ್ತೀನಿ ರೀ. ಒಂದು ದೊಡ್ಡ ಪ್ಯಾನ ತೊಗೊಂಡಿದ್ದೀನಿ ರೀ ಈ ಪಲ್ಯ ಮಾಡಾಕಂತಂದು. ಸೊ ಈಗ ನೋಡಿರಿ ಫೈನಲಿ ನಮ್ಮ ಬದನೆಕಾಯಿ ಎಲ್ಲ ಹಾಕಿದೆ ರೀ. ಹಾಕಿದ ಮೇಲೆ ಒಂದು 5 ನಿಮಿಷ ನಾನು ಎಣ್ಣೆಗ ಫ್ರೈ ಮಾಡ್ಕೊತೀನಿ. ಅಂದ್ರೆ ಒಂದು ಸೈಡ್ ಫ್ರೈ ಮಾಡ್ಕೊಂಡ್ಮೇಲೆ ಆಮೇಲೆ ಇನ್ನೊಂದು ಸೈಡ್ ನಾವು ಫ್ರೈ ಮಾಡ್ಕೋಬೇಕು ರೀ. ಅದನ್ನ ಎರಡು ಸೈಡ್ನು ಕೂಡ ಫ್ರೈ ಮಾಡ್ಕೊಂಡ್ರೆ ಮಸಾಲೆ ಚಲೋತ್ನಾಗ ಬದನೆಕಾಯಾಗ ಉಳಿತೈತ್ರಿ. ಈಗ ನೋಡಿರಿ ಎಷ್ಟು ಮಸ್ತಾಗಿ ಎಣ್ಣೆಗ ಕುದಿಯಾಕತ್ತವ್ರಿ ಬದನೆಕಾಯಿ ಪಲ್ಯ ಅಂತೂ ಸೂಪರಾಗಿ ಆಗ್ತೈತ್ರಿ. ನೀವು ಕೂಡ ಮನ್ಯಾಗ ಟ್ರೈ ಮಾಡಿ ನೋಡಿರಿ, ನಂಗೆ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಯಾಕಂದ್ರೆ ಇದು ನಾನು ಕೂಡ ಪದೇ ಪದೇ ನಮ್ಮ ಮನ್ಯಾಗ ಮಾಡ್ತಿರ್ತೇವೆ ರೀ. ಸೊ ಒಂದೊಂದು ಟೈಮ್ನಾಗ ನಾವು ಮಾಡಿರಲ್ಲ ರೀ, ಅದ್ರ ಸಂಬಂಧ ಮಾಡಿದಾಗ ನಾವು ವೀಡಿಯೋಸನ್ನು ಹಾಕ್ತಿರ್ತೀವಿ. ಸೊ ಈಗ ನೋಡಿರಿ ಫ್ರೆಂಡ್ಸ, ಎಲ್ಲ ಫ್ರೈ ಆತ್ರಿ ಒಂದು ಸೈಡ್ ಅಂತೂ ಬದನೆಕಾಯಿ. ಇನ್ನು ಈಗ ಎಲ್ಲ ಹೊಳ್ಳಿಸಿ ಹಾಕೊಳ್ತಾ ಇದ್ದೀನಿ ರೀ. ಅಂದ್ರೆ ಬ್ರೌನ್ ಕಲರ್ ಅಷ್ಟು ಬರ್ತಿರ್ತಾವ್ರಿ ಅವು ಒಂದೊಂದು ಸೈಡ್. ಅದ್ರ ಸಂಬಂಧ ನಾವು ಇದನ್ನು ಒಂಚೂರು ಒಂದು ಸ್ವಲ್ಪ ಫಾಸ್ಟಾಗಿ ನಾವು ಚಮಚೆಯಿಂದ ಮಿಕ್ಸ್ ಮಾಡಕ್ಕೆ ಹೋಗ್ಬಾರ್ದು ರೀ. ಯಾಕಂದ್ರೆ ಒಂಚೂರು ಹಗರ್ಕ ಹಂಗೆ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕ್ರಿ ಚಮಚೆಯಿಂದ. ಯಾಕಂದ್ರೆ ನಾವು ಜಾಸ್ತಿ ಮಿಕ್ಸ್ ಮಾಡಕ್ಕೆ ಹೋಗ್ಬಿಟ್ರೆ ಮಸಾಲೆ ಎಲ್ಲ ಹೊರಗೆ ಬಂದುಬಿಡ್ತೈತ್ರಿ ಅದು. ನೋಡಿರಿ, ಈ ಥರ ಆ ಕಡೆಗೂ ಒಂದು ಚೂರು ಚೂರು ಹೊರಗೆ ಬಂದೈತ್ರಿ. ಅದು ಏನು ಆಗಂಗಿಲ್ಲ ರೀ. ಯಾಕಂದ್ರೆ ಇನ್ನೊಂದು ಸ್ವಲ್ಪ ಮಸಾಲೆ ಇರ್ತೈತಲ್ರಿ, ಅದನ್ನು ಕೂಡ ಹಾಕ್ಕೋಬೇಕು ನಾವು. ಈಗ ನೋಡಿರಿ, ಮಸಾಲೆ ಏನು ಪ್ಲೇಟ್ನಾಗ ಉಳ್ದಿತ್ತು ಪ್ಲೇಟ್ನಾಗ ಐತ್ರಿ. ಆಮೇಲೆ ಜಾರ್ನಾಗೂ ಇನ್ನೂ ಐತ್ರಿ. ಈ ಪ್ಲೇಟ್ನಾಗಿಂದು ಏನು ಮಸಾಲೆ ಇತ್ತಲ್ರಿ ಅದನ್ನು ಹಾಕ್ಕೊಳ್ತಾ ಇದ್ದೀನಿ ರೀ ಈಗ. ಯಾಕಂದ್ರೆ ಎರಡು ಸೈಡ ಒಂದು ಸ್ವಲ್ಪ ಫ್ರೈ ಆಗಿದಾವೆ ರೀ ಬದನೆಕಾಯಿ ಅಂತೂ. ಈಗ ಇದನ್ನು ಹಾಕಿದ ಮೇಲೆ ಈಗ ಜಾರ್ದಾಗಿನ ಮಸಾಲೆ ಎಲ್ಲ ಹಾಕ್ಕೊತೇನೆ ರೀ. ಹಾಕ್ಕೊಂಡ್ಮೇಲೆ ಒಂಚೂರು ಅದೇ ಪ್ಲೇಟಿಗೆ ಮತ್ತು ಅದೇ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕಿ ಇದಕ್ಕೆ ಹಾಕ್ಕೊಂಡು ಬಿಡ್ತೀನಿ ರೀ. ಸೊ ನೋಡಿರಿ ಫ್ರೆಂಡ್ಸ, ಎಲ್ಲ ಮಸಾಲೆ ಅಂತೂ ಹಾಕ್ಕೊಂಡೆ ರೀ ನಾನು. ನೋಡಿರಿ ಎಷ್ಟು ಮಸ್ತಾಗಿ ಎಣ್ಣೆನೂ ಕೂಡ ಮ್ಯಾಲೆ ಬಂದೈತೆ ರೀ. ಈ ಥರ ಬರ್ಬೇಕು ರೀ. ಯಾಕಂದ್ರೆ ನಮ್ಗೆ ಚಲೋತ್ನಾಗ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಬದನೆಕಾಯಿನ ಫ್ರೈ ಮಾಡಿದ್ರೆ ಎಣ್ಣೆ ಈ ಥರ ಬರ್ತೈತೆ ರೀ. ಸೊ ನೋಡಿರಿ ಫ್ರೆಂಡ್ಸ, ಎಷ್ಟು ಮಸ್ತಾಗಿ ಕಾಣಾಕತ್ತೈತೆ ರೀ. ಈಗ ಹಿಂಗೆ ಕಾಣಾಕತ್ತೈತಿ, ಫೈನಲಿ ಆದ್ಮೇಲಂತೂ ಸಿಕ್ಕಾಪಟ್ಟೆ ಮಸ್ತ್ ಆಕ್ಕೈತಿ ರೀ. ಈಗ ನೋಡಿರಿ, ಇದಕ್ಕೆ ಇನ್ನೂ ಕುದಿಯಾಕತ್ತಿಲ್ಲ ರೀ ಅದು. ಕುದಿಯುವಾಗ ನಾನು ಏನು ಮಾಡಾಕತ್ತೀನಿ ಅಂದ್ರೆ ಮೆಂತ್ಯ ಸೊಪ್ಪನ್ನು ಸಣ್ಣಗೆ ಹೆಚ್ಕೊಂಡಿದ್ದೀನಿ ರೀ, ಕಟ್ ಮಾಡ್ಕೊಂಡಿದ್ದೀನಿ ರೀ. ಕಟ್ ಮಾಡ್ಕೊಂಡು ಅದೇ ಮೆಂತ್ಯನ ಒಂದು ಸ್ವಲ್ಪ ನಾನು ಇದಕ್ಕೆ ಮೇಲ್ಗಡೆ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಇದನ್ನು ಆ್ಯಡ್ ಮಾಡಿದ ಮೇಲೆ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕ್ರಿ. ಯಾಕಂದ್ರೆ ನಾನು ಈಗ ಯಾಕೆ ಹಾಕಿದ್ದೀನಪ್ಪ ಅಂದ್ರೆ ಮೆಂತ್ಯ ಸೊಪ್ಪು ಸ್ವಲ್ಪ ಬೇಯಬೇಕಲ್ರಿ, ಅದ್ರ ಸಂಬಂಧ ಆ ಬದನೆಕಾಯಿ ಜೊತೆ ನಾ ಈ ಮೆಂತ್ಯ ಸೊಪ್ಪನ್ನು ಬೇಯ್ತೈತೆ ಅಂತಂದು ಈಗಲೇ ನಾನು ಹಾಕಿಬಿಟ್ಟೆ ರೀ. ಸೊ ನೋಡಿರಿ ಫ್ರೆಂಡ್ಸ, ಎಷ್ಟು ಮಸ್ತ್ ಆಗೈತೆ ರೀ. ಮಟನ್ ಪಲ್ಯದಾಗೂ ಹಾಕಿದ್ರೂ ಸಿಕ್ಕಾಪಟ್ಟೆ ಮಸ್ತ್ ಆಕೈತೆ ರೀ ಫ್ರೆಂಡ್ಸ. ಈಗ ನಾವು ಬದನೆಕಾಯಿ ಇದ್ರಾಗ ಹಾಕಾಕತ್ತೀವಲ್ರಿ, ಆದರೂ ಕೂಡ ಸಿಕ್ಕಾಪಟ್ಟೆ ಎಷ್ಟು ನಮ್ಮ ಇದು ಮಾಡಿದ್ರೂ ಕಮ್ಮಿನ ರೀ. ಯಾಕಂದ್ರೆ ಪಲ್ಯನ ಅಷ್ಟು ರುಚಿ ಆಗೈತೆ ರೀ ಫ್ರೆಂಡ್ಸ. ಸೊ ನೋಡಿರಿ ಫ್ರೆಂಡ್ಸ, ಈ ಥರ ನಮ್ದು ಬದನೆಕಾಯಿ ಪಲ್ಯನ ರೆಡಿ ಆಗತೈತೆ ರೀ. ನಾನು ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೆ ರೀ. ಅದನ್ನು ನೀರು ತೋರ್ಸೋಕನ ಆಗಲಿಲ್ಲ ರೀ. ಆದ್ರೆ ನೀರು ಕುದ್ದು ಕುದ್ದು ಈ ಥರ ನಮ್ಗೆ ಗಟ್ಟಿಯಾಗಿ ಗಸಿ ಥರ ಬರ್ತೈತೆ ರೀ ಫ್ರೆಂಡ್ಸ. ಸೊ ನೋಡಿರಿ, ಇವತ್ತಿಂದ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಡ್ರಿ ಫ್ರೆಂಡ್ಸ. ಯಾಕಂದ್ರೆ ನಿಮ್ಗಳ ಸಪೋರ್ಟಿಂದ ನಾನು ಮುಂದೆ ಬರೋಕ್ಕಾಗೋದ್ರಿ ಫ್ರೆಂಡ್ಸ. ಸೊ ನೋಡಿರಿ, ಫೈನಲಿ ನಮ್ದು ಬದನೆಕಾಯಿ ಪಲ್ಯ, ಎಣ್ಗಾಯಿ ಪಲ್ಯ ರೆಡಿ ಆತ್ರಿ ಫ್ರೆಂಡ್ಸ. ಈಗ ಇದನ್ನು ಸರ್ವ್ ಮಾಡ್ಕೊತಾ ಇದ್ದೀನಿ ರೀ. ಸೊ ನೋಡಿರಿ, ಈ ಥರ ಆಗೈತಿ ಗಟ್ಟಿಯಾಗಿ ಗಸಿ ಥರ. ಸೊ ರೊಟ್ಟ್ಯಾಗ ಚಪಾತಿಯಾಗಂತೂ ಸೂಪರ್ ಕಾಂಬಿನೇಷನ್, ಅನ್ನದಾಗಂತೂ ಸೂಪರ್ ರುಚಿ ಕೊಡಾಕತ್ತೈತ್ರಿ ಫ್ರೆಂಡ್ಸ. ನಾವು ಟ್ರೈ ಮಾಡಿ ನೋಡಿದ್ವಿ ರೀ. ಆಮೇಲೆ ನಿಮ್ಗೆ ಆಮೇಲೆ ವಿಡಿಯೋನ ಹಾಕ್ತಾ ಇದ್ದೀವಿ ಫ್ರೆಂಡ್ಸ. ಸೊ ನೋಡಿರಿ, ಇವತ್ತಿಂದ ಈ ರೆಸಿಪಿ ನಿಮಗೆ ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿರಿ ಫ್ರೆಂಡ್ಸ, ಹಾಗೆ ಸಪೋರ್ಟ್ ಕೂಡ ಮಾಡಿರಿ. ಮತ್ತು ನೀವುಗಳ ಸಪೋರ್ಟ್ ಮಾಡೋದ್ರಿಂದ ನನಗೂ ಕೂಡ ಹುಮ್ಮಸ್ಸಾಗುತ್ತೆ ರೀ. ಯಾಕಂದ್ರೆ ಇನ್ನೂ ಹೆಚ್ಚಿನದಾಗಿ ನಾನು ಚಲೋ ಚಲೋ ರೆಸಿಪಿನ ಈ ಚಾನಲಲ್ಲಿ ಹಾಕಬೇಕು ಅಂತ ನನಗೂ ಕೂಡ ಹುಮ್ಮಸ್ಸು ಬರ್ತೈತ್ರಿ ಫ್ರೆಂಡ್ಸ. ಮತ್ತು ಫ್ರೆಂಡ್ಸ, ಇವತ್ತಿನ ರೆಸಿಪಿ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ರೀ. ಮತ್ತು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.